ಮಲ್ಲಾಪುರ ಗ್ರಾಮದ ಕೆರೆ ಸ್ವಚ್ಛತೆಗೆ ಶನಿವಾರ ಚಾಲನೆ ನೀಡಲಾಯಿತು. ಇನ್ನು ಚಿತ್ರದುರ್ಗ ತಾಲೂಕಿನ ಮಲ್ಲಾಪುರ ಗ್ರಾಮದ ಕೆರೆ ಭಾರಿ ಪ್ರಮಾಣದಲ್ಲಿ ಅನುಪಯುಕ್ತ ಗಿಡಗಳು ಬೆಳೆದು ಗಬ್ಬೆದ್ದು ನಾರುತ್ತಿದ್ದು, ಶನಿವಾರ ಮಧ್ಯಾಹ್ನ 1 ಗಂಟೆಗೆ ಜೆಸಿಬಿ ಹಾಗೂ ಸ್ಥಳೀಯರನ್ನು ಬಳಸಿ ಕೆರೆ ಸ್ವಚ್ಛತೆಗೆ ಚಾಲನೆ ನೀಡಲಾಯಿತು. ಇನ್ನು ಕಳೆದ ಕೆಲ ತಿಂಗಳ ಹಿಂದಷ್ಟೇ ಶಾಸಕ ಕೆಸಿ ವೀರೇಂದ್ರ ಪಪ್ಪಿಯವರ ನೇತೃತ್ವದಲ್ಲಿ ಕೆರೆ ಸ್ವಚ್ಛತೆ ನಡೆಸಿದ್ದು, ಪುನಃ ಕೆರೆ ಅನುಪಯುಕ್ತ ಗಿಡಗಳಿಂದ ತುಂಬಿದ್ದು, ಶಾಸಕ ಕೆಸಿ ವೀರೇಂದ್ರ ಪಪ್ಪಿಯವರ ಸೂಚನೆ ಮೇರೆಗೆ ಶನಿವಾರ ಮಧ್ಯಾಹ್ನ 1 ಗಂಟೆಗೆ ಕೆರೆ ಸ್ವಚ್ಛತೆಗೆ ಚಾಲನೆ ನೀಡಿದ್ದು, ಜೆಸಿಬಿ ಬಳಸಿ ಗಿಡಗಳನ್ನು ತೆರವು ಮಾಡುತ್ತಿದ್ದು, ಸ್ಥಳೀಯ ಯುವಕರು ಸಹ ಸಾಥ್ ನೀಡಿದ್ದಾರೆ. ಇನ್ನು ಮಳೆ ಬಂದು ಕೆರೆ ಕೋಡಿ ಬಿದ್ದ ಹಿನ್ನೆಲೆ ಗಿಡಗಳು ನೀರಿನ ಜೊತೆ ಹರಿದು ಹೋಗುತ್ತಿದ್ದು, ಇಲಾಖೆ ವತಿಯಿಂದಲೂ ಸಹ ಹಾಗೂ ಶಾಸಕ ಕೆಸಿ ವೀರೇಂದ್ರ ಪಪ್ಪಿಯವರ ಸೂಚನೆ ಮೇರೆಗೆ ಕೆರೆ ಸ್ವಚ್ಛತೆಗೆ ಚಾಲನೆ ನೀಡಿದ್ದು, ಕೆರೆ ಸ್ವಚ್ಛತೆ ಆದರೆ ದನ ಕರುಗಳಿಗೂ ಸಹ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿದೆ. ಇನ್ನು ಒಳ್ಳೆಯ ಕೆಲಸ ಆಗುತ್ತಿದ್ದಾಗಿ ತಾಲೂಕು ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಶಾಂತಕುಮಾರ್ ಅವರು ತಿಳಿಸಿದ್ದಾರೆ.
ಮಾತಾಡುವ ಮಲ್ಲಾಪುರ ಕೆರೆಯಲ್ಲಿರುವ ಈ ಗಿಡ MLA Veerendra ಪಪ್ಪಿ ಅವರ ಆದೇಶದ ಮೇರೆಗೆ ಮತ್ತು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಒಂದು ಲಾಸ್ಟ್ 2 ಮಂತ್ಸ್ ಬ್ಯಾಕಿಂದ ನಾವು ಒಂದು 60% ಎಲ್ಲ ಕ್ಲೀನ್ ಮಾಡಿದ್ರು. ಇನ್ನು 40% ಹಾಗೇ ಉಳಿದಿತ್ತು. ಈಗ ಅವರ ಒಂದು ಅನುಮತಿ ಮೇರೆಗೆ ಇವತ್ತು ಮಳೆ ಬಂದ್ರಿಂದ ನೀರು ಕೆರೆ ಕೋಡಿ ಬಿದ್ದುಬಿಟ್ಟು ಈ ನೀರಿನ ಮುಖಾಂತರ ಗಿಡ ಎಲ್ಲ ಹೊರಗಡೆ ಬರ್ತಾ ಇದೆ. ಆದ್ರೂ ಇದನ್ನು ಕ್ಲೀನ್ ಮಾಡಲಿಕ್ಕೆ ಇನ್ನೂ ಒಂದು 15-20 ದಿವಸ ಬೇಕಾಗ್ತದೆ. ಆದಷ್ಟು ಬೇಗ ಕ್ಲೀನ್ ಮಾಡಿದರೆ ಸೊಳ್ಳೆ ಈ ಗ್ರಾಮದಲ್ಲಿರುವ ಎಲ್ಲ ಮಲ್ಲಾಪುರ, ಪಿಳ್ಳೆಕರ್ನಹಳ್ಳಿ, ಮೆದಳ್ಳಿರುವ ಎಲ್ಲ ಪಬ್ಲಿಕ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ. ರೋಗ ಯಾವುದೂ ಹರಡುವುದಿಲ್ಲ. ಈ ಮೀನು ಸತ್ತರೆ ಮೀನಿಂದ ಏನು ಪ್ರಾಬ್ಲಮ್ ಆಗಿಲ್ಲ. ಮೀನಿಂದು ಇದೆ, ಇದರಲ್ಲಿ ಸದ್ಯ ಏನು ಪ್ರಾಬ್ಲಮ್ ಆಗಿಲ್ಲ. MLA ಅವರು ಚಾಲನೆ ಕೊಟ್ಟಿದ್ದಾರೆ. ಲಾಸ್ಟ್ 2 ಮಂತ್ಸ್ ಬ್ಯಾಕಿಂದಾನೇ MLA ಅವರು ಅನುದಾನದಲ್ಲಿಯೇ ಅವರು ಹೇಳಿದ್ಕೋಸ್ಕರ ಇಲ್ಲಿ ಕೆಲಸ ನಡೀತಾ ಇದೆ.
ಯಾವ ಥರ ಕ್ಲೀನಿಂಗ್ ಅಂದರೆ ಮುಂಚೆ JCBಯಿಂದ ಲೋಡ್ ಮಾಡಿಟ್ಟು ಹೊರಗಡೆ ಶಿಫ್ಟ್ ಮಾಡ್ತಿದ್ವಿ. ಈಗ ಮಳೆ ಬಂದಿರೋದ್ರಿಂದ ನೀರಿನ ಮುಖಾಂತರನೇ ಗಿಡ ಗಂಟೆಗಳೆಲ್ಲ ಹೊರಗಡೆ ಹೋಗ್ತಾ ಇದೆ.
ಹಾಂ.
JCBನೂ ಒಂದು ಐದಾರು JCB ಇಟ್ಕೊಂಡ್ಬಿಟ್ಟು ಎಲ್ಲ ಕಡೆನೂ ನೀರು ಹೋಗ್ಲಿಕ್ಕೆ ದಾರಿ ಮಾಡಲಿಕ್ಕೆ JCBನ ಬಳಸ್ಕೊಂಡು ಕೆಲಸ ನಡೀತಾ ಇದೆ ಈಗ.
ಈಗ
ಸ್ಥಳೀಯರು ಎಲ್ಲರೂ, ಗ್ರಾಮಸ್ಥರು ಎಲ್ಲರೂ ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ.
ಹಾಂ.
ಈ ಕೆರೆಯಲ್ಲಿ ಕ್ಲೀನ್ ಇದ್ದರೆ ದನ ಕರುಗಳಿಗೆ ಕುಡಿಲಿಕ್ಕೆ ಎಲ್ಲದಕ್ಕೂ ಅನುಕೂಲ ಆಗುತ್ತದೆ. ಆದ್ದರಿಂದ ಈ ಕೆಲಸ ಆಗ್ತಿರೋದು ತುಂಬ ಸಂತೋಷ. ಆದಷ್ಟು ಬೇಗ ಜಿಲ್ಲಾಡಳಿತ ಇದನ್ನು ಕ್ರಮ ಕೈಗೊಳ್ಳಬೇಕಂತ ಕೇಳ್ಬೋದು.
ನಿಮ್ಮ ಹೆಸರು?